ನಮಸ್ಕಾರ ಎಲ್ಲರಿಗೂ. ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕನ್ನಡ colortherapy book ಅನ್ನ ಹೇಗ್ ನೀವು ಶಾಪ್ ಮಾಡ್ಬೋದು ಅಂತ ಕೇಳ್ ತುಂಬಾ ಜನ ಕೇಳ್ತಾ ಇದ್ದೀರಾ. ಇವತ್ತು ನಾನು ನಿಮ್ಗೆ ಅದರ ಬಗ್ಗೆ ಹೇಳ್ತೀನಿ. ನಮ್ಮ ಸಾಕಷ್ಟು ಯೂಟ್ಯೂಬ್ ವಿಡಿಯೋಸ್ ಇದೆ. ವಿಡಿಯೋಸ್ಗಳ ಕೆಳಗಡೆ ನಿಮ್ಗೆ ಡೈರೆಕ್ಟ್ ಲಿಂಕ್ ಅನ್ನ ನಾವು ಪ್ರೊವೈಡ್ ಮಾಡಿದೀವಿ. ನೀವು ಡೈರೆಕ್ಟ್ ಲಿಂಕ್ ಥ್ರೂ ಶಾಪ್ ಮಾಡ್ಬೋದು. ಸೆಕೆಂಡ್ ಆಪ್ಷನ್ ಏನು ಅಂತಂದ್ರೆ Basava Academy ಡಾಟ್ ಶಾಪ್ ಅನ್ನೋ website ಅಲ್ಲಿ ನೀವು ಹೋಗಿ ಡೈರೆಕ್ಟ್ ಆಗಿ ಶಾಪ್ ಮಾಡ್ಬೋದು. ಮೂರನೇದು ನಮ್ದು ಆಟೋಮೇಷನ್ ನಂಬರ್ ಇದೆ ಒಂದು, nine six zero six four nine six four zero five. ಈ ನಂಬರ್ಗೆ ನೀವು ವಾಟ್ಸ್ಆ್ಯಪಲ್ಲಿ ಮೆಸೇಜ್ ಹಾಕಿದಾಗ ನಿಮಗೆ ಡೈರೆಕ್ಟ್ ಆಗಿ ಲಿಂಕ್ ಬರುತ್ತೆ. ಲಿಂಕ್ ಥ್ರೂ ಕರೆಕ್ಟಾಗಿ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ನೀವೆಲ್ಲ ಈ ಮೂರರಿಂದನೂ ಆರ್ಡರ್ ಪ್ಲೇಸ್ ಮಾಡಿದ್ಮೇಲೆ ಒಂದು ಎಂಟರಿಂದ ಹತ್ತು ದಿನದಲ್ಲಿ ನಿಮಗೆ ನಾವು ಶಿಪ್ ಮಾಡಿ ಕೊಡ್ತೀವಿ. ಲಾಸ್ಟ್ ಆಪ್ಷನ್ ಏನಪ್ಪಾ ಅಂತಂದ್ರೆ ಡೈರೆಕ್ಟಾಗಿ ಕ್ಲಿನಿಕ್ಕಿಗೆ ಬಂದು ನೀವು ಶಾಪ್ ಮಾಡ್ಬೋದು. ಕ್ಲಿನಿಕ್ಗೆ ಬರ್ಲಿಕ್ಕೆ ನೀವು ಡೈರೆಕ್ಟ್ ಗೂಗಲ್ ಮ್ಯಾಪ್ಸ್ ಮತ್ತೆ ಆ್ಯಪ್ ಅಲ್ಲಿ ಹೋಗಿ BasavaAcuAcademy ಅಂತ ಹೊಡೆದ್ರೆ ನಿಮ್ಗೆ ಡೈರೆಕ್ಟ್ ಲಿಂಕ್ ಅನ್ನ ಕ್ಲಿನಿಕ್ ವರ್ಗೂನು ಅದು ಕರ್ಕೊಂಡ್ ಬರತ್ತೆ. Thank you.